MP ಆಗಿರ್ತಕ್ಕಂಥ ಸುಧಾಕರ್ ಅವರು ಇವತ್ತು ಇಡೀ ಕರ್ನಾಟಕದಲ್ಲಿ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ರೈತರು ನಾವು. ಇವತ್ತು ದಾಳಿಂಬೆ ಆಗಿರ್ಬೋದು.
ಸತ್ಕೊಂಬ ಸರ್, ಮಂಚನಬೆಲೆ ವಿ ರಾಜಶೇಖರ್.
ಪಿಎಲ್ಡಿ ಬ್ಯಾಂಕ್ ಷೇರುದಾರರಿಗೆ ಡಿವಿಡೆಂಟ್ ಬೋನಸ್ ಚೆಕ್ ವಿತರಣೆ. ಚಿಕ್ಕಬಳ್ಳಾಪುರ ನಗರದ ಪಿಎಲ್ಡಿ ಬ್ಯಾಂಕ್ನಲ್ಲಿ ಇಂದು ಆಯೋಜಿಸಿದ್ದ ಸರಳ ಕಾರ್ಯಕ್ರಮದಲ್ಲಿ ಬ್ಯಾಂಕಿನ ಷೇರುದಾರರಾದ ರೈತರಿಗೆ ಡಿವಿಡೆಂಟ್ ಲಾಭಾಂಶ ಚೆಕ್ ವಿತರಣೆ ಬ್ಯಾಂಕ್ ಅಧ್ಯಕ್ಷರಾದ ಗಂಗರೆ ಕಾಲುವೆ ಪ್ರಸಾದ್ ನೇತೃತ್ವದಲ್ಲಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅಧ್ಯಕ್ಷ ಪ್ರಸಾದ್, ತಾಲೂಕಾ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕಿನ 2023-24ನೇ ಸಾಲಿನಲ್ಲಿ ಬಂದ 80 ಲಕ್ಷ ರೂಪಾಯಿ ಲಾಭಾಂಶದಲ್ಲಿ ಶೇಕಡ 10ರಷ್ಟು ಹಣ ಷೇರುದಾರರಿಗೆ ಬೋನಸ್ ರೂಪದಲ್ಲಿ ಹಂಚಿಕೆ ಮಾಡಲಾಗಿದೆ.
ಅವರ ನಿರ್ದೇಶನದ ಮೇರೆಗೆ ಈಗ ರೈತರಿಗೆ ನಾವು ಸುಮಾರು 4 ಕೋಟಿಯಷ್ಟು ಅನುದಾನ ಬಂದಿತ್ತು. ಈಗಾಗಲೇ ಈಗ 380 ಕೋಟಿ ಅನುದಾನವನ್ನು ಈಗಾಗಲೇ ರೈತರಿಗೆ ವಿತರಣೆ ಮಾಡಿದ್ದೀವಿ. ಇದಕ್ಕೆಲ್ಲ ಮೂಲ ಕಾರಣ ರೈತರು. ರೈತರು ಕರೆಕ್ಟಾಗಿ ನಮಗೆ ಟೈಮ್ ಸರಿಯಾಗಿ ಹಣ ಕಟ್ಟಿರೋದ್ರಿಂದ ಈಗ ಬೋನಸ್ ಪಡೆಯಲು ಅವರಿಗೆ ಅನುಕೂಲ ಆಗಿದೆ. ಮುಂದೆ ಸಹ ಅವರು ಇದೇ ರೀತಿಯಾಗಿ ನಡ್ಕೊಂಡ್ರೆ ಮುಂದೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನಮ್ಮ ಬ್ಯಾಂಕಿಗೆ ಕೊಟ್ಟಂತಾಗಿ ಇನ್ನೂ ಅದರ ಪ್ರತಿಫಲವನ್ನು ರೈತರಿಗೆ ಕೊಡಬೇಕು ಅಂತ ನಮಗೆ ತೀರ್ಮಾನ ಮಾಡಿಕೊಂಡಿದ್ದೀವಿ. ಏನೇ ಬರಲಿ, ರೈತರಿಗೆ ಅನುಕೂಲವಾಗುವಂಥ ತೀರ್ಮಾನಗಳನ್ನು ಮಾಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಒಟ್ಟು 4867 ಸುಸ್ತಿದಾರರು, ಸುಸ್ತಿದಾರರಲ್ಲದ ಷೇರುದಾರರಿಗೂ ಬೋನಸ್ ನೀಡಲಾಗಿದೆ ಎಂದರು. ಎಲ್ಲ ಮೂಲಗಳಿಂದ 80 ಲಕ್ಷ ರೂಪಾಯಿ ಲಾಭ ಪಡೆದಿದ್ದು, ಬಂದ ಲಾಭದಲ್ಲಿ ಶೇಕಡ 10ರಷ್ಟು ಅಂದರೆ 18,61,265 ರೂಪಾಯಿಗಳನ್ನು ಷೇರುದಾರರಿಗೆ ಹಂಚಿಕೆ ಮಾಡಲಾಗಿದೆ. ಹೆಚ್ಚು ಬೋನಸ್ ಪಡೆದ ಒಟ್ಟು 639 ಜನರಿಗೆ ಚೆಕ್ ರೂಪದಲ್ಲಿ ಇಂದು ವಿತರಿಸಲಾಗಿದ್ದು, ಕಡಿಮೆ ಮೊತ್ತದ ಷೇರುದಾರರಿಗೆ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗಿದೆ ಎಂದರು. 4 ಕೋಟಿಗಳಷ್ಟು ಸಾಲವನ್ನು ನೀಡಿದ್ದು, ಬ್ಯಾಂಕಿಗೆ ಬರುವ ಆದಾಯದಲ್ಲಿ ಕನಿಷ್ಠ 10ರಷ್ಟು ಹಣ ಷೇರುದಾರರಿಗೆ ಬೋನಸ್ ಮುಖಾಂತರ ನೀಡಲು ತೀರ್ಮಾನಿಸಲಾಗಿತ್ತು. ಬ್ಯಾಂಕ್ ಸಾಲವನ್ನು ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿದ್ದರಿಂದ ಅದರ ಪ್ರತಿಫಲ ರೈತರಿಗೆ ಇಂದು ಬೋನಸ್ ರೂಪದಲ್ಲಿ ಬಂದಿದೆ. ಹಿಂದಿನ ಸರ್ವ ಸದಸ್ಯರ ಸಭೆಯಲ್ಲಿ ರೈತರಿಗೆ ಡಿವಿಡೆಂಟ್ ಹಣ ನೀಡಲು ಚರ್ಚಿಸಲಾಗಿತ್ತು. ಅದರಂತೆ ಬ್ಯಾಂಕಿನ ಷೇರುದಾರರಿಗೆ 18 ಲಕ್ಷ ರೂಪಾಯಿ ಹಣ ಬೋನಸ್ ಚೆಕ್ ವಿತರಿಸಿದ್ದು, ಕನಿಷ್ಠ 80ರಷ್ಟು ರೈತರಿಂದ ಸಕಾಲಕ್ಕೆ ಮರುಪಾವತಿ ಬರುತ್ತಿದೆ.
ಇತಿಹಾಸದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಏನಿಲ್ಲಿ ಷೇರುದಾರರು ಯಾರಿದ್ದಾರೆ, ಬಂದಿರತಕ್ಕಂಥ ಲಾಭದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಒಂದು ಪ್ರತೀತಿ ಇದೆ. ಬಂದಿರತಕ್ಕಂಥ ಲಾಭವನ್ನು ಯಾವ ರೀತಿ ವಿತರಣೆ ಮಾಡಬೇಕು ಅನ್ನೋದು ಅದಕ್ಕೆ ಆದಂಥ ಒಂದು ನಿಯಮ ಇದೆ. ಆ ನಿಯಮದ ಪ್ರಕಾರ ಇವತ್ತು ಇಲ್ಲಿನ ಷೇರುದಾರರಿಗೆ ಶೇರ್ ಡಿವಿಡೆಂಟನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ಈ ನಮ್ಮ ಭೂ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾದಂಥ ನಮ್ಮ ಪ್ರಸಾದ್ ಅವರ ನೇತೃತ್ವದಲ್ಲಿ ಎಲ್ಲ ಭೂ ಅಭಿವೃದ್ಧಿ ಬ್ಯಾಂಕಿನ ನಿರ್ದೇಶಕ ಮಂಡಳಿಯವರು ತೀರ್ಮಾನ ತಗೊಂಡು ಈ ಒಂದು ಚೆಕ್ ವಿತರಣಾ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ. ಮೊಟ್ಟ ಮೊದಲನೇದಾಗಿ ಎಲ್ರಿಗೂ ಕೂಡ ಭೂ ಅಭಿವೃದ್ಧಿ ಬ್ಯಾಂಕಿನ ಆಡಳಿತ ಮಂಡಳಿಯವರಿಗೆ, ಅಧ್ಯಕ್ಷರು, ಉಪಾಧ್ಯಕ್ಷರಾದ ಎಲ್ರಿಗೂ ಕೂಡ.
ಇದೇ ರೀತಿ ಸಹಕಾರ ಬ್ಯಾಂಕ್ನೊಂದಿಗೆ ಇದ್ದಲ್ಲಿ ಅದರ ಉತ್ತಮ ಪ್ರತಿಫಲ ಮುಂದಿನ ದಿನಗಳಲ್ಲಿ ಕಾಲಕಾಲಕ್ಕೆ ದೊರೆಯಲಿದೆ ಎಂದರು. ಹಿರಿಯ ಮುಖಂಡರಾದ ಕೆವಿ ನಾಗರಾಜ್ ಮಾತನಾಡಿ, ರಾಜ್ಯದಲ್ಲಿ ಕೆಲವೇ ಕೆಲವು ಬ್ಯಾಂಕ್ಗಳಲ್ಲಿ ಷೇರುದಾರರಿಗೆ ಡಿವಿಡೆಂಟ್ ಹಣ ನೀಡಲಾಗುತ್ತಿತ್ತು. ಚಿಕ್ಕಬಳ್ಳಾಪುರದ ಪಿಎಲ್ಡಿ ಬ್ಯಾಂಕ್ ಆಡಳಿತ ಮಂಡಳಿ ಈ ನಿಟ್ಟಿನಲ್ಲಿ ಹೊಸ ಹೆಜ್ಜೆ ಇಟ್ಟು ದಿಟ್ಟವಾದ ತೀರ್ಮಾನ ಮಾಡಿದ್ದು, 18 ಲಕ್ಷ ರೂಪಾಯಿ ವಿತರಿಸಿದ್ದು ಸಂತೋಷಕರ ವಿಷಯ. ಆಡಳಿತ ಮಂಡಳಿಗೆ ಅಭಿನಂದನೆ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ ಇನ್ನಷ್ಟು ಲಾಭ ಪಡೆಯುವುದರಲ್ಲಿ ಸಂದೇಹವಿಲ್ಲ ಎಂದರು.
ಮೊದಲನೇದಾಗಿ ನಾಗೇಶ್ ಅವರು ಅಧ್ಯಕ್ಷರು ಮಾಡಬೇಕಂದ್ರೆ ನಮ್ಮ ನಾಯಕರಾಗಿರ್ತಕ್ಕಂಥ ಸುಧಾಕರ್ ಅಣ್ಣವರು ಒಂದು ಹಿಸ್ಟ್ರಿಯನ್ನು ಬದಲಾವಣೆ ಮಾಡಿದ್ರು. ಅವ್ರನ್ನ ಅಧ್ಯಕ್ಷರು ಮಾಡಿ ಮೊದಲನೇ ಜನರಲ್ ಬಾಡಿ ಮೀಟಿಂಗಲ್ಲಿ ಇದೇ ಜಾಗದಾಗ ನಾವು ಕೂತ್ಕೊಂಡು ಜನರಲ್ ಬಾಡಿ ಮೀಟಿಂಗ್ ಮಾಡಬೇಕಾಗಿದ್ರೆ ಇಷ್ಟೊಂದು ಜಾಗದಲ್ಲಿ ಒಂದು ಬ್ಯಾಂಕಿನ ಸಂಕೀರ್ಣವನ್ನು ಕಟ್ಟಬೇಕು, ಬಾಡಿಗೆ ಬರೋ ರೀತಿ ಮಾಡ್ಬೇಕಂತಕ್ಕಂಥ ಒಂದು ಮೊದಲನೇ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಂಡ್ರು. ಆ ಬ್ಯಾಂಕಿಗೆ ನಾಗರಾಜ್ ಅಣ್ಣವ್ರು ಹೋದಾಗ ರೆಕಾರ್ಡ್ಸ್ ಇರಲಿಲ್ಲ. ರೆಕಾರ್ಡ್ಸು ಸುಮಾರು ಸರಿ ಓಡಾಡಿ ಅದು ಡಾಕ್ಟ್ರ್ ಕ್ಯಾಬಿನೆಟಾಗಿ ಇಟ್ಟು ರೆಕಾರ್ಡ್ ಮಾಡಿದ್ರು ಸುಮಾರು. ಆಮೇಲೆ ಇದು 6ರಿಂದ 8 ಕೋಟಿ ಬಿಲ್ಡಿಂಗನ್ನು ಕಟ್ಟಿ ಇವತ್ತು ಬಾಡಿಗೆ ಬರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ ಈ ಬ್ಯಾಂಕಿನ ಮೊದಲನೇ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗೇಶ್ ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಅದ್ರ ಜೊತೆಗೆ ಬ್ಯಾಂಕು ಯಾವ ರೀತಿ ನಡ್ಕೊಂಡ್ಬಂತು ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ನಾಗೇಶ್ ಅವರು ಒಂದು 6-7 ವರ್ಷ ಅಧ್ಯಕ್ಷರಾದರು. ಅದಾದಮೇಲೆ ಕಾವೇಗೌಡರು ಅಧ್ಯಕ್ಷರಾದಾಗ ಇಡೀ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಅಂತ ಪ್ರೈಸ್ ಕೊಟ್ಟರು. ಅದಾದಮೇಲೆ ಪ್ರಸಾದ್ ಅಣ್ಣವರು ಅಧ್ಯಕ್ಷರಾದರು. ಇವತ್ತು ರೈತರಿಗೆಲ್ಲ ಬೋನಸ್ ಕೊಡ್ತಾ ಇದ್ದಾರೆ. ಯಾರು ಈ ಕೋಆಪ್ರೇಟಿವ್ ಕೈ ಬಾಯಿ ಶುದ್ಧ ಇದ್ದರೆ ಅದು ಚೆನ್ನಾಗಿ ನಡೆಯುತ್ತೆ. ಅಧ್ಯಕ್ಷರಾದವರು ಕೈ ಬಾಯಿ ಶುದ್ಧ ಇಲ್ಲ ಅಂದರೆ ಯಾವುದು ಅಷ್ಟೇ, ಬ್ಯಾಂಕೇ ಅಂತಾಗ ಪ್ರತಿಯೊಂದು ಅಷ್ಟೇ, ಅದು ಉದ್ಧಾರ ಆಗೋದಿಲ್ಲ. ಆದರೆ ಇವತ್ತು PLD bank ಹಿಸ್ಟ್ರಿಯನ್ನು ನಮ್ಮ ಎಲ್ಲ ಮೂರು ಅಧ್ಯಕ್ಷರು ನಮ್ಮ ಡಾಕ್ಟರ್ ನಾಯಕತ್ವದಲ್ಲಿ ಉತ್ತಮ ರೀತಿಯಲ್ಲಿ ನಡ್ಸ್ಕೊಂಡ್ ಬಂದಿದ್ದಾರೆ.
ಆ ಅಧ್ಯಕ್ಷರಿಗೂ ಮತ್ತು ಎಲ್ಲ ಹಿರಿಯ ಸದಸ್ಯರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಬ್ಯಾಂಕ್ನ ಹಿಂದಿನ ಅಧ್ಯಕ್ಷ ನಾಗೇಶ್ ಅವರ ಅವಧಿಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬ್ಯಾಂಕಿಗೆ ಜಮೀನು ಮಂಜೂರು ಮಾಡಿಸಿದ್ದು, ಸುಮಾರು 5.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬ್ಯಾಂಕ್ ಕಟ್ಟಡ ನಿರ್ಮಾಣವಾಗಿದೆ. ಕಟ್ಟಡದಿಂದ ಬಾಡಿಗೆಯೂ ಬರುತ್ತಿದ್ದು, ಬ್ಯಾಂಕ್ ಆದಾಯಕ್ಕೆ ಹಣ ಜಮಾಯಿಸಿದೆ. ಲಾಭಾಂಶದಲ್ಲಿ ಹಣದಲ್ಲಿ ಷೇರುದಾರರಿಗೆ ಡಿವಿಡೆಂಟ್ ಹಣ ನೀಡಲಾಗುತ್ತಿದ್ದು, ರೈತರಿಗೆ ಬಹಳಷ್ಟು ಅನುಕೂಲವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ನಾಗೇಶ್, ಕಾಳೇಗೌಡ, ಮಂಜುನಾಥ್, ಆನಂದ್ ಮೂರ್ತಿ, ನಾರಾಯಣಸ್ವಾಮಿ, ತಿರುಮಲಪ್ಪ, ಮುಕ್ತ ಮುನಿಯಪ್ಪ, ಇನ್ನು ಬ್ಯಾಂಕ್ನ ನಿರ್ದೇಶಕರು, ಸಿಬ್ಬಂದಿ ವರ್ಗ ಹಾಜರಿದ್ದರು.
ಸ್ನೇಹಿತರಾಗಿರ್ತಕ್ಕಂಥ JCP ಮಂಜಣ್ಣವರೇ, ಮತ್ತೊಬ್ಬ ಹಿರಿಯ ಸದಸ್ಯರಾಗಿರ್ತಕ್ಕಂಥ ನಾರಾಯಣ ಸುಮ್ಮನವರೇ.